ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸರಗೊಡ್ಡಿ ಬೇಡುವೆ, ದೇವರಿಗೆ ಸರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡುವೆ ಬೇಡುವೆ, ಹಾಡುವೆ ಬೇಡುವೆ. ವಿಶ್ವಗುರು ಬಸವಣ್ಣನವರ ವಚನದೊಂದಿಗೆ ಸೃಷ್ಟಿಕರ್ತ ಪರಮಾತ್ಮನನ್ನು, ಬಸವಾದಿ ಪ್ರಮಥರನ್ನು, ಎಲ್ಲ ಮಹಾ ಸಂತ ದಾಸರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಶ್ರೀ ಗುರು ಬಸವ ಮಹಾಮನೆಯ ರುವಾಗಿ ರೂವಾರಿಗಳಾಗಿರ್ತಕ್ಕಂಥ ಪೂಜ್ಯರ ಚರಣ ಕಮಲಗಳಲ್ಲಿ ಭಕ್ತಿಯ ಶರಣುಗಳನ್ನು ಸಲ್ಲಿಸುತ್ತಾ ಈ ಶುಭ ಮುಂಜಾನೆಯ ಪ್ರಾರ್ಥನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಆರೋಗ್ಯ ಅಂದ ತಕ್ಷಣ ಎಲ್ಲರಿಗೂ ಬೇಕಾದಂತಹ ವಿಷಯ ಅಲ್ವಾ? ಎಲ್ಲರಿಗೂ ಆರೋಗ್ಯ ಬೇಕು. ಉಪವಾಸ ಹೊರತಾಗಿ ಇವಾಗ ಈ ವಿಡಿಯೋವನ್ನ ನೋಡ್ತಕ್ಕಂಥ ಎಲ್ಲರಿಗೂ ಶ್ರೀ ಗುರು ಬಸವ ಮಹಾಮನೆ Managundi ಬಸವಾನಂದ ಸ್ವಾಮೀಜಿಯವರ ಆಶ್ರಮ ಅಂದ್ರೆ ಉಪವಾಸ ಚಿಕಿತ್ಸಾ ಕೇಂದ್ರ ಅಂತ ಎಲ್ಲರಿಗೂ ಗೊತ್ತಿರುತ್ತೆ.
ಇವಾಗ ಸಾಮಾನ್ಯ ಈಗ ಉಪವಾಸ ಕೇಂದ್ರದ ಹೊರತಾಗಿ ದಿನನಿತ್ಯದ ನಮ್ಮ ಜೀವನ ಪದ್ಧತಿ ಹೇಗಿರ್ಬೇಕು ಅನ್ನೋದ್ರ ಕಡೆ ಒಂದ್ ಸ್ವಲ್ಪ ನಾವು ಇವತ್ತು ಗಮನ ಹರಿಸೋಣ. ಅಂದ್ರೆ ಇಲ್ಲಿ ಇನ್ನೂವರೆಗೂ ಬಂದಿಲ್ಲಪ್ಪ, ಅಥವಾ ನಮ್ಮ ನಿಸರ್ಗ ಚಿಕಿತ್ಸಾ ಕೇಂದ್ರದ ಬಗ್ಗೆ ಇನ್ನೂ ಕೆಲವೊಬ್ಬರಿಗೆ ಗೊತ್ತಿಲ್ಲ, ಈ ರೀತಿ ಚಿಕಿತ್ಸೆ ನಡೀತಾ ಇದೆ ಮಹಾಮನೆಯಲ್ಲಿ ಅನ್ನೋದು ಗೊತ್ತಿಲ್ಲ, ಅಥವಾ ನಿಸರ್ಗ ಚಿಕಿತ್ಸೆ ಅನ್ನೋದು ಒಂದು ಇದೆ ಅನ್ನೋದು ಕೆಲವೊಬ್ರಿಗಿನ್ನೂ ತುಂಬಾ ಮುಗ್ಧರಿರ್ತಾರೆ, ಅಥವಾ ಅದ್ರ ಬಗ್ಗೆ ಜ್ಞಾನ ಇರೋದಿಲ್ಲ ಕೆಲವೊಬ್ಬರಿಗೆ. ಅಂತವ್ರು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ನಾನು ಹೇಳ್ತಕ್ಕಂತ ತುಂಬಾ ಸರಳ ವಿಷಯ ಅಂದ್ರೆ ನಿಮಗೆ ಅನಿಸ್ಬಹುದು, ಏನಪ್ಪಾ ಇಷ್ಟು ಸರಳವಾದ ವಿಷಯ ಹೇಳ್ತಾರೆ, ಇದರಿಂದ ನಮ್ಮ ಆರೋಗ್ಯ ನಾವು ಸಮತೋಲನದಲ್ಲಿ ಇಟ್ಕೋಬಹುದಾ ಅಂತ ಅನಿಸ್ಬಹುದು. ಖಂಡಿತ ಇಟ್ಕೋಬಹುದು. ತುಂಬಾ ತುಂಬಾ ಸರಳ ವಿಷಯಗಳು, ಚಿಕ್ಕ ಚಿಕ್ಕ ವಿಷಯಗಳು, ಸಾಮಾನ್ಯ ವಿಷಯಗಳು ಕೂಡ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳುವಲ್ಲಿ ಖಂಡಿತ ಕಾಪಾಡ್ಕೊಳ್ಬಹುದು, ಅದರಲ್ಲಿ ಅನುಮಾನವೇ ಬೇಡ. ನಾನು ಹೇಳ್ತಕ್ಕಂಥ ವಿಷಯಗಳನ್ನ ನೀವು ಪಾಲನೆ ಮಾಡಿ ಸದ್ಯಕ್ಕೆ ಮಹಾಮನೆ ಬರೋವರೆಗೂ ಅಂತ ತಿಳ್ಕೊಳ್ಳಿ, ಅಥವಾ ಮಹಾಮನೆ ಬಂದ್ ಹೋದ್ಮೇಲೂ ಕೂಡ ತುಂಬಾ ಪ್ರಸ್ತುತವಾದಂತಹ ವಿಷಯಗಳನ್ನ ನನಗೆ ಒಂದು ಜ್ಞಾನದ ಪರಿಧಿಯಲ್ಲಿ ಇರ್ತಕ್ಕಂಥ ಕೆಲವು ವಿಷಯಗಳನ್ನ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತೀನಿ. ಇವಾಗ ಆ ಸಂತೋಷವಾಗಿ ಅಂದ್ರೆ ನಮಗೆ ಆರೋಗ್ಯ ಕೆಡಬಾರ್ದು. ಆರೋಗ್ಯ ಕೆಟ್ಟ ಮೇಲೆ ಏನ್ ಮಾಡ್ಬೇಕು, ನಮ್ ಚಿಕಿತ್ಸೆಗೆ ಬರ್ಬೇಕು, ಅದು ನಿಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಆರೋಗ್ಯ ಯಾರಿಗೂ ಕೆಡೋದೇ ಇಲ್ವಾ ಅಂತ ನೀವು ಕೇಳಬಹುದು, ಅಥವಾ ನಿಮಗೂ ಅನಿಸ್ಬೋದು, ಚೆನ್ನಾಗಿ ಬದುಕ್ಬಿಟ್ರೆ, ಈ ಮೇಡಮ್ ಅವ್ರು ಹೇಳ್ದ ಹಾಗೆ ಬದುಕ್ಬಿಟ್ರೆ ಆರೋಗ್ಯ ಕೆಡೋದೇ ಇಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಕೋಬಹುದು. ಇಲ್ಲ, ಖಂಡಿತ ಆರೋಗ್ಯ ಕೆಡೋದೇನೆ ಎಲ್ಲರಿಗೂನು. ಎಲ್ಲರಿಗೂ ನಮ್ಗೆಲ್ಲರಿಗೂ ಹೊಟ್ಟೆ ಕೊಟ್ಟು ಕಳಿಸ್ಬಿಟ್ಟಿದ್ದಾನೆ ಪರಮಾತ್ಮ ಅಲ್ವಾ? ಸೊ ಹೊಟ್ಟೆ ಕೊಟ್ಟ ಮೇಲೆ ನಮಗೆ ಆರೋಗ್ಯ ಅನಾರೋಗ್ಯ ಎರಡೂ ಇರೋದೇನೆ. ಆರೋಗ್ಯ ಇದ್ದಾಗ ಸಂತೋಷವಾಗಿರಿ, ಆರೋಗ್ಯ ಕೆಟ್ಟಾಗ ಅದನ್ನ ಸಮನಾಗಿ ಸಂತೋಷದಷ್ಟೇ ಸ್ವೀಕರಿಸಿ ಅದನ್ನ ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಆಲೋಚನೆ ಮಾಡಿ. ಇದಿಷ್ಟು ಸರಿ. ಇವಾಗ ನಿರಂತರವಾಗಿ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ನಾವು ಹೇಗಪ್ಪ ಇರ್ಬೇಕು, ಯಾವ ಯಾವ ಮುಂಜಾಗ್ರತಾ ಕ್ರಮಗಳನ್ನ ವಹಿಸ್ಕೋಬೇಕು. ಮುಂಜಾಗ್ರತೆ ಅಂದ್ರೆ ನಾವು ಆ ಜಾಗೃತೆಯಲ್ಲೇ ಇರ್ಬೇಕು ಪ್ರತಿದಿನ ಪ್ರತಿ ಕ್ಷಣ ಅಲ್ವಾ? ಒಂದು ಕ್ಷಣ ಹೇಳ್ತಾ ಇರ್ತೀವಿ, ಇವಾಗ ಇಲ್ಲಿ ಬಂದಂತವ್ರು ಹೇಳ್ತಿರ್ತಾರೆ ಅಥವಾ ಮುಗಿಸ್ಕೊಂಡು ಹೋದವರು ಹೇಳ್ತಿರ್ತಾರೆ, ಮೇಡಮ್ ತುಂಬಾ ಚೆನ್ನಾಗಿತ್ತು ಮಹಾಮನೆ ಬಂದಿದ್ದು, ಇಷ್ಟು ತೂಕ ಇಳಿಸ್ಕೊಂಡ್ವಿ, ಆದ್ರೆ ಒಂದು ತಿಂಗಳು ಒಂದು ಮೂರ್ ತಿಂಗಳು ನಾವು ಮೈ ಮರೆತು ಚೆನ್ನಾಗಿ ಪ್ರಸಾದ ಸೇವನೆ ಮಾಡ್ಬಿಟ್ರೆ ಮತ್ತು ಮೊದಲು ಹೇಗಿತ್ತು ಹಂಗೆ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇರ್ತಾರೆ, ನಾವು ಹೇಳ್ತಿರ್ತೀವಲ್ವಾ? ಅಂದ್ರೆ ಪ್ರತಿ ಕ್ಷಣನೂ ಕೂಡ ನಾವು ಜಾಗೃತೆಯಿಂದ ಇರ್ಬೇಕಾಗತ್ತೆ ಆರೋಗ್ಯದ ವಿಷಯದಲ್ಲಿ. ಆರೋಗ್ಯ ಒಂದು ಚೆನ್ನಾಗಿದ್ರೆ ನಾವು ಬೇಕಾದನ್ನ ಸಾಧಿಸಬಹುದು ಅಥವಾ ಇರುವಂತ ಜೀವನವನ್ನ ತುಂಬಾ ಸಂತೋಷದಿಂದ ಆನಂದದಿಂದ ಕಳೆಯಬಹುದು. ಸೊ ಇವಾಗ ನೋಡೋಣ ನಾವು ಯಾವ್ಯಾವ ವಿಷಯಗಳತ್ತ ನಮ್ಮ ಗಮನವನ್ನ ಇಡ್ತಾ ಬದುಕ್ಬೇಕು. ಮೊದಲನೆಯದಾಗಿ ಬೆಳಗ್ಗೆ ಯಾರು ಬೇಗ ಎದ್ದೇಳೋದಿಲ್ಲ, ಯಾರು ಬೇಗ ಎದ್ದೇಳೋದಿಲ್ಲ ಅವರು ಮೊದಲನೇದಾಗಿ ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಅಷ್ಟು ನಾವು ಸಡನ್ ಆಗಿ ಪ್ರತಿ ಒಂದ್ ಡೇ ಒನ್ ಇಂದ ಪ್ರಾರಂಭ ಮಾಡೋದು ಕಷ್ಟ. ಪ್ರತಿದಿನ ನೀವು ಎಷ್ಟು ಏಳು ಗಂಟೆಗೆ ಎದ್ದೇಳ್ತಿರ್ತಾರೆ ಕೆಲವೊಬ್ರು, ಎಂಟು ಗಂಟೆಗೆ ಎದ್ದೇಳ್ತಿರ್ತಾರೆ, ಒಂಬತ್ತು ಗಂಟೆಗೆ ಎದ್ದೇಳ್ತಿರ್ತಾರೆ. ಇರ್ಲಿ, ಅವ್ರವ್ರ ಉದ್ಯೋಗ ಇರಬಹುದು, ಕೆಲವೊಬ್ಬರಿಗೆ ಉದ್ಯೋಗನೂ ಇರಲ್ಲ, ಆದ್ರೂ ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ರಾತ್ರಿ ತಡವಾಗಿ ಮಲಗ್ತಾರೆ, ಬೆಳಗ್ಗೆ ತಡವಾಗಿ ಎದ್ದೇಳ್ತಾರೆ. ಸೊ ಈ ಒಂದು ಅಭ್ಯಾಸ ಯಾರು ಮಾಡ್ತಾ ಇದ್ರೆ ಇವತ್ತಿಂದಾನೇ ಅದನ್ನ ಸ್ವಲ್ಪ ಅರ್ಧ ಅರ್ಧ ಗಂಟೆ, ಒಂದೊಂದ್ ಗಂಟೆ ಎಷ್ಟು ಸಾಧ್ಯ ಅಷ್ಟು ಬೇಗ ಏಳೋದನ್ನ ಪ್ರಾಕ್ಟೀಸ್ ಮಾಡಿ, ಪ್ರಯತ್ನ ಪೂರ್ವಕವಾಗಿ ಪ್ರಾಕ್ಟೀಸ್ ಮಾಡ್ರಿ. ಇವತ್ ನೋಡ್ರಿ, ಶಿಸ್ತು ಅನ್ನೋದು ಶಿಸ್ತು ಅನ್ನೋದು ಅದು ತುಂಬಾ ಸರಳ, ಅಂದ್ರೆ ಬೇಗ ಬರೋದಿಲ್ಲ ನಮ್ಗೆ. ಶಿಸ್ತನ್ನ ಅಳವಡಿಸ್ಕೊಳ್ಳೋದು ಅಷ್ಟು ಈಸಿ ಅಲ್ಲ, ಅದು ಅಸಾಧ್ಯ. ಅಸಾಧ್ಯರು ಯಾರು ಇರ್ತಾರೆ ನೋಡ್ರಿ, ಅವ್ರಿಗೆ ಮಾತ್ರ ಸಾಧ್ಯ. ಶಿಸ್ತನ್ನ ಅಳವಡಿಸ್ಕೊಳ್ಳೋಕೆ ನಾವು ಸಾಕಷ್ಟು ಪ್ರಯತ್ನ ಮಾಡ್ಬೇಕಾಗತ್ತೆ. ಅದಕ್ಕೆ ಮುಖ್ಯವಾಗಿ ಮನಸ್ಸಿರ್ಬೇಕು. ಅದಕ್ಕೆ ನಾವು ಆರೋಗ್ಯದತ್ತ ಮುಖ ಮಾಡ್ಬೇಕು ಅಂತಂದ್ರೆ ನಾವು ಶಿಸ್ತನ್ನ ಅಳವಡಿಸ್ಕೊಳ್ಳೇಬೇಕು. ಇದು ಬೆಳಗ್ಗೆ ಬೇಗ ಎದ್ದೇಳೋದನ್ನ ಆ ರೂಢಿಸ್ಕೊಳ್ರಿ. ಇನ್ನ ಎದ್ದ ತಕ್ಷಣ ಕೆಲವೊಬ್ರು ಬೆಡ್ ಕಾಫಿ, ಬೆಡ್ ಟೀ ಅಂತ ಕುಡಿತಾ ಇರ್ತಾರೆ. ಸೊ ಅಂತ ಒಂದು ಏನಾದ್ರೂ ರೂಢಿಗಳಿದ್ರೆ ಇವತ್ತೇ ಅದನ್ನ ಸ್ಟಾಪ್ ಮಾಡಿ ಅದರ ಬದಲಾಗಿ ಬಿಸಿ ನೀರು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ರಿ. ಇವಾಗ ಬಿಸಿ ನೀರು ಕುಡಿಯೋದ್ರಿಂದ ನಮಗೆ ಏನಪ್ಪಾ ಆಗುತ್ತೆ ಅಂತಂದ್ರೆ, ಕೆಲವೊಬ್ಬರಿಗೆ ಮಲಬದ್ಧತೆ ಸಮಸ್ಯೆ ಇರುತ್ತೆ. ಕೆಲವೊಬ್ರು ಹೇಳ್ತಿರ್ತಾರೆ, ನಂಗೆ ಟೀ ಕಾಫಿ ಕುಡಿದ್ರೇನೆ ಹೊಟ್ಟೆ ಸ್ವಚ್ಛ ಆಗುತ್ತೆ ಮೇಡಮ್, ಏನ್ ಮಾಡೋದು ಅಂತ ಹೇಳ್ತಿರ್ತಾರೆ. ಸೊ ಆ ಒಂದು ಅಭ್ಯಾಸವನ್ನ ಇವತ್ತೇ ಸ್ಟಾಪ್ ಮಾಡ್ರಿ. ಯಾಕಂದ್ರೆ ಒಂದೇ ದಿನ ಬಿಡೋದ್ರಿಂದ ಆ ಫಸ್ಟ್ನೇ ದಿನಾನೇ ನಿಮಗೆ ಬದಲಾವಣೆ ಗೊತ್ತಾಗಲ್ಲ. ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ, ಆ ಮಲಬದ್ಧತೆ ಸಮಸ್ಯೆನೂ ಕೂಡ ಸರಿ ಹೋಗುತ್ತೆ. ಇನ್ನ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರ್ ಕುಡಿಯೋದು. ಇಲ್ಲಿ ನೋಡ್ರಿ, ನಾವ್ ಇಷ್ಟು ಒಳ್ಳೆ ವಾತಾವರಣದಲ್ಲಿ ಇವತ್ತು ಬೆಳಗ್ಗೆ ಪ್ರಾರ್ಥನೆ ಮಾಡ್ತಾ ಇದೀವಿ ಅಲ್ವಾ? ಇಂಥ ವಾತಾವರಣದಲ್ಲಿ ನೀವು ಪ್ರಾರ್ಥನೆ ಮಾಡೋದ್ ಬೇಡ, ಎದ್ದು ಮನೆಯಿಂದ ಆಚೆ ಹೋಗಿ ಒಂದ್ ಸ್ವಲ್ಪ ವಾಕ್ ಮಾಡಿ. ಇವಾಗ ಯೋಗ ಅಂತ ಅನ್ನೋದು ತುಂಬಾ ಮುಖ್ಯ. ಯಾಕಂದ್ರೆ ನಮ್ಮ ಎಲ್ಲರ ಜೀವನ ಪದ್ಧತಿ ಅಷ್ಟೊಂದು ಸರಿಯಾಗಿಲ್ಲ. ಅಂದ್ರೆ ಯೋಗ ಮಾಡ್ತೀವಿ ಅಂದ್ರೆ ಯೋಗ ಮಾಡಲ್ಲ, ಮಾಡೋ ಕೆಲಸದಲ್ಲಿ ಯೋಗ ಆಗುತ್ತೆ ಅಂತ ಹೇಳ್ತಿರ್ತಾರೆ ಕೆಲವೊಬ್ರು, ಅದು ಸತ್ಯ. ಆದ್ರೆ ಅದರ ಅದರ ಆಚೆಗೂ ಕೂಡ ಒಂದ್ ಸ್ವಲ್ಪ ದೇಹಕ್ಕೆ ದೈಹಿಕವಾಗಿ ಏನು ಎಕ್ಸರ್ಸೈಸ್ ಬೇಕಾಗುತ್ತೆ, ಮತ್ತೆ ಮನಸ್ಸಿಗೆ ಪ್ರಾಣಾಯಾಮ ಬೇಕಾಗುತ್ತದೆ. ಅತ ಅಷ್ಟೇ ಅಲ್ಲದೆ ಈ ಹೊರಗಿನ ವಾತಾವರಣ, ಶುದ್ಧ ಗಾಳಿ ಕೂಡ ಬೇಕಾಗ್ತದೆ. ಹಾಗಾಗಿ ಒಂದ್ ಸ್ವಲ್ಪ ಸಮಯವನ್ನ ನಮಗೆ ವೈಯಕ್ತಿಕವಾಗಿ ಪ್ರತಿ ಒಬ್ರು ಪ್ರತಿದಿನ ಒಂದು ಗಂಟೆ, ಒಂದು ಗಂಟೆ ತುಂಬಾ ಕಡಿಮೆ, ಅಟ್ಲೀಸ್ಟ್ ಒನ್ ಅವರ್ ಆದ್ರೂ ನಾವು ನಮಗೋಸ್ಕರ ಎತ್ತಿಟ್ಕೊಂಡು ಹೊರಗಡೆ ಹೋಗೋದನ್ನ ಅಭ್ಯಾಸ ಮಾಡ್ಕೋಬೇಕು. ವಾಕಿಂಗ್, ಯೋಗ ಮಾಡಕ್ ಆಗದೆ ಇದ್ರೆ ಒಬ್ಬೊಬ್ರೆ ಯೋಗ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಒಳ್ಳೆ ವಾಕಿಂಗ್ ಅನ್ನ ಮಾಡೋದನ್ನ ರೂಢಿಸ್ಕೊಂಡ್ರೆ ಆರೋಗ್ಯ ಲಾಂಗ್ ಟರ್ಮ್ ಅಲ್ಲಿ ತುಂಬಾ ಬೆನಿಫಿಟ್ ಇದೆ. ಅದು ಒಂದ್ ದಿನ ಮಾಡಿ ಒಂದ್ ತಿಂಗಳು ಮಾಡಿ ಬಿಡೋದಲ್ಲ, ಜೀವನ ಪೂರ್ತಿ ಈ ಜೀವನ ಇರೋವರೆಗೂ ನಮ್ಮ ನಮ್ಮ ವಯಸ್ಸಿಗೆ ತಕ್ಕ ಹಾಗೆ ನಮ್ಮ ನಮ್ಮ ಶಕ್ತಿಗೆ ಅಂದ್ರೆ ದೈಹಿಕ ಶಕ್ತಿಗೆ ಅನುಗುಣವಾಗಿ ನಾವು ವಾಕಿಂಗು ಅಥವಾ ದೈಹಿಕ ಏನು ಎಕ್ಸರ್ಸೈಸ್ ಗಳನ್ನ ರೂಢಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಇನ್ನ ದಿನದಲ್ಲಿ ನೀರು ಕುಡಿಯುವಂತ ಅಭ್ಯಾಸ ಕೆಲವೊಬ್ಬರಿಗೆ ಇರೋದಿಲ್ಲ. ಕೆಲವೊಬ್ರು ನೀರು ತುಂಬಾ ಕಡಿಮೆ ಕುಡಿತಿರ್ತಾರೆ. ಮಲಬದ್ಧತೆಗೆ ಅದು ಕೂಡ ತುಂಬಾ ಒಳ್ಳೆ ಏನು ದುಷ್ಪರಿಣಾಮವನ್ನ, ಕೆಟ್ಟ ಪರಿಣಾಮವನ್ನ ಉಂಟು ಮಾಡುತ್ತೆ. ಕೆಲವೊಬ್ರು ನೀರೇ ಕುಡಿಯೋದು ಅಭ್ಯಾಸ ಇರೋದಿಲ್ಲ. ಸಮಯ ಇದ್ರೂ ಕೂಡ ಕೆಲವೊಬ್ರಿಗೆ ಕೆಲಸದ ಒತ್ತಡದಲ್ಲಿ ಕುಡಿಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ, ಇನ್ನೊಬ್ರು ನೀರ್ ಕುಡಿಯೋದೇ ಅಭ್ಯಾಸ ಇರಂಗಿಲ್ಲ ಅವ್ರಿಗೆ. ನೀರ್ ನೀರಂದ್ರೆ ತರ ಅಲರ್ಜಿ ಅಂತ ಮಾಡ್ತಿರ್ತಾರೆ. ಯಾಕಂದ್ರೆ ನಾವು ದಿನನಿತ್ಯ ತೆಗೆದುಕೊಳ್ಳುವಂತ ಆಹಾರಕ್ಕೆ ಒಂದ್ ಸ್ವಲ್ಪ ನೀರಿನ ಅಗತ್ಯ ಇರುತ್ತೆ. ನೀರ್ ತಗೊಂಡಾಗ ಚೆನ್ನಾಗಿ ಜೀರ್ಣ ಜೀರ್ಣಕ್ರಿಯೆಗೆ ಅನುಕೂಲ ಆಗುತ್ತೆ. ಕೆಲವೊಬ್ರಿಗೆ ಜೀರ್ಣಕ್ರಿಯೆನೂ ಚೆನ್ನಾಗಿರಂಗಿಲ್ಲ. ಹಾಗಾಗಿ ಆ ಏನಪ್ಪಾ ಅವ್ರಿಗೆ ಕೆಲವೊಬ್ ಒಂದು ಸಮಸ್ಯೆ ಇರುತ್ತೆ, ಜೀರ್ಣಕ್ರಿಯೆ ಸಮಸ್ಯೆ ಇದ್ದವ್ರಿಗೆ ಒಂದು ಅವರು ಪ್ರಸಾದ ಸೇವನೆ ತುಂಬಾ ಅವಸರ ಅವಸರವಾಗಿ ಮಾಡ್ತಿರ್ತಾರೆ, ತುಂಬಾ ಒತ್ತಡದಲ್ಲಿ ಅಥವಾ ಕೆಲಸದ ಒತ್ತಡದಲ್ಲಿ ಬೇಗ ಬೇಗ ಮುಗಿಸಿ ಹೋಗ್ತಾ ಇರ್ತಾರೆ. ಅದು ಒಂದು ಕಾರಣ ಇರಬಹುದು. ಅಥವಾ ತೆಗೆದುಕೊಳ್ಳುವಂತ ಆಹಾರನೂ ಕೂಡ ಕಾರಣ ಆಗಿರ್ಬೋದು. ಕೆಲವೊಬ್ರು ತುಂಬಾ ಆ ಏನು ಹಾರ್ಡ್ ಆಗಿರ್ತಕ್ಕಂತ ಆಹಾರ ತಗೊಂತಿರ್ತಾರೆ, ಅವಸರ ಅವಸರವಾಗಿ ತಿನ್ನೋದ್ರಿಂದ ಜೀರ್ಣಕ್ರಿಯೆನೂ ಆಗೋದಿಲ್ಲ. ಮತ್ತೆ ನೀರ್ ಕುಡಿದೇ ಇದ್ರೂ ಕೂಡ ಜೀರ್ಣಕ್ರಿಯೆ ಸಮಸ್ಯೆ ಇರುತ್ತೆ. ಸೊ ಇಂಥ ಚಿಕ್ಕ ವಿಷಯಗಳು ಕೂಡ ನೀವು ಗಮನ ಕೊಡಿ. ಇನ್ನ ಆ ಎಲ್ಲ ಊಟದ ಆಯ್ತು, ಇನ್ನು ಪ್ರಸಾದದ ಸೇವನೆ ಏನು ನಾವು ಮೂರ್ ಟೈಮ್ ಪ್ರಸಾದ ಸೇವನೆ ಮಾಡ್ತಿರ್ತೀವಿ. ಅದು ಆ ಏನು ಒಂಥರ ವೈಜ್ಞಾನಿಕವಾಗಿ ಪದ್ಧತಿ ಬಂದ್ಬಿಟ್ಟಿದೆ, ಮೂರ್ ಹೊತ್ತು ಉಣ್ಬೇಕು ನಮ್ಮೆಲ್ಲರ ಮನಸ್ಸಲ್ಲಿ. ಸೊ ಮೂರ್ ಹೊತ್ತು ಆಹಾರ ನಮ್ಮ ಏನು ವಯಸ್ಸಿನ ಒಂದು ಆಧಾರದ ಮೇಲೆ ಅಥವಾ ನಮ್ಮ ಶ್ರಮದಾನದ ಆಧಾರದ ಮೇಲೆ ಅದು ಎಷ್ಟು ಹೊತ್ತು ನಾವು ಪ್ರಸಾದ ಸೇವನೆ ಮಾಡ್ತೀವಿ ಅದು ಡಿಪೆಂಡ್ ಆಗಿರುತ್ತೆ. ಇವಾಗ ಶ್ರಮದಾನ ಮಾಡೋರ್ಗೆ ಮೂರ್ ಹೊತ್ತು ಬೇಕು. ಮೂರ್ ಹೊತ್ತು ತೆಗೆದುಕೊಂಡಾಗ ಪ್ರತಿ ಹೊತ್ತು ತೆಗೆದುಕೊಳ್ಳುವಾಗ ಸಮಯಕ್ಕೆ ನಮ್ಮ ಒಳ್ಳೆಗೆ ಏನೋ ಒಳ್ಳೆಯ ಹಸಿವಾಗಿರ್ಬೇಕು. ಆ ರೀತಿ ನಾವು ಆಹಾರವನ್ನ ಮಧ್ಯಾಹ್ನದ ಆಹಾರ ತಗೊಳ್ಳೋ ಹೊತ್ತಿಗೆ ಬೆಳಗಿನ ಆಹಾರ ಜೀರ್ಣ ಆಗಿರ್ಬೇಕು. ಆ ರೀತಿ ನಮ್ಮ ಬೆಳಗಿನ ಪ್ರಸಾದ ಇರ್ಬೇಕು. ಇಂತಹ ಒಂದು ವಿಷಯಗಳನ್ನು ಕೂಡ ನೀವು ಗಮನ ಹರಿಸಿ. ಇನ್ನ ಬೆಳಗ್ಗೆ ವ್ಯಾಯಾಮ ಆಯ್ತು, ಸಂಜೆನೂ ಕೂಡ ಪ್ರತಿದಿನ ಒಂದು ಗಂಟೆ ವಾಕಿಂಗು ಅಥವಾ ಎಕ್ಸಸೈಸ್ ಇದನ್ನ ರೂಢಿಸ್ಕೊಳ್ತಾ ಹೋಗ್ರಿ. ಇನ್ನ ಆ ಇದು ದಿನಚರಿ ಒಳಗಾಯ್ತು. ಇನ್ನ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಮಲಬದ್ಧತೆ ಸಮಸ್ಯೆ ಇದ್ದವರು ಮಲ್ಕೊಳ್ಳುವಾಗ ಬೆಡ್ ಅಲ್ಲಿ ಕುತ್ಕೊಂಡು ಒಂದು ಗ್ಲಾಸ್ ನೀರು, ಬಿಸಿ ನೀರು, ಹೇಗೆ ಅಂದ್ರೆ ಚಹಾ ಕುಡಿತಿರ್ತೀವಲ್ಲ ಆ ರೀತಿ ಸಿಪ್ ಸಿಪ್ ಅಂದ್ರೆ ಅಷ್ಟು ಬಿಸಿ ಇರ್ಬೇಕು. ಒಂದು ಗ್ಲಾಸ್ ನೀರನ್ನ ದಿನ ಕುಡಿಯೋ ಅಭ್ಯಾಸ ಮಾಡಿದ್ರೆ ಬೆಳಗ್ಗೆ ಮಲಬದ್ಧತೆ ಯಾರಿಗೆ ಆಗ್ತಾ ಇರಲ್ಲ ಆ ಸಮಸ್ಯೆನೂ ಕೂಡ ಪರಿಹಾರ ಆಗುತ್ತೆ. ಇದಿಷ್ಟು ದಿನದಲ್ಲಿ ನಾವು ಮಾಡ್ತಕ್ಕಂತ ಕೆಲವೊಂದು ಪ್ರಿಕಾಕ್ಷನ್, ಚಿಕ್ಕ ವಿಷಯಗಳ ಇವು. ಬಟ್ ಇದನ್ನ ಆ ತುಂಬಾ ನಿರಂತರವಾಗಿ ಯಾರು ನೀವು ಗಮನ ಹರಿಸ್ತಾ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀರಿ, ಆರೋಗ್ಯದಲ್ಲಿ ಬದಲಾವಣೆ ಕಾಣ್ತೀರಿ. ಇನ್ನ ಇಲ್ಲಿಗೆ ಬರ್ದೇ ಇರೋರ್ಗೆ ನಾನು ಹೇಳೋದು, ಯಾರು ಉಪವಾಸನೂ ಮಾಡಿರೋದಿಲ್ಲ, ಉಪವಾಸ ಮಾಡ್ಲಿಕ್ಕೆ ತುಂಬಾ ಕಷ್ಟ. ಕೆಲವೊಬ್ರು ಉಪವಾಸ ಮಾಡ್ತಿರ್ತಾರೆ ದೇವರಿಗಾಗಿ, ಸೋಮವಾರನೋ ಮಂಗಳವಾರನೋ ಗುರುವಾರನೋ ಹೀಗೆ ತಮಗೆ ಆರಾಧ್ಯ ದೈವದ ಹೆಸರಿನಲ್ಲಿ ಉಪವಾಸ ಮಾಡ್ತಿರ್ತಾರೆ. ಅವ್ರು ಹೇಗೆಪ್ಪ ಉಪವಾಸ ಮಾಡ್ತಾರೆ ಅಂದ್ರೆ ಬೆಳಗ್ಗೆಯಿಂದ ಮಧ್ಯಾಹ್ನದಿಂದ ಸಂಜೆವರೆಗೂ ಏನು ತಗೊಳ್ಳೋದಿಲ್ಲ, ಸಾಯಂಕಾಲ ಒಳ್ಳೆ ಪ್ರಸಾದ ಮಾಡ್ಬಿಡ್ತಾರೆ. ಪ್ರಸಾದ ಅಂದ್ರೆ ಬೇಕಾದ ಅಂದ್ರೆ ಏನ್ ಮನೇಲಿ ಮಾಡಿರ್ತಾರೆ ಅದ್ ಮಾಡ್ತಾರೆ. ಕೆಲವೊಬ್ರು ಪ್ರಸಾದ ಉಪವಾಸ ಸಲುವಾಗಿನೇ ಕೆಲವೊಂದು ಐಟಮ್ಗಳನ್ನ ಮಾಡ್ಕೊಂಡು ತಿಂತಾರೆ. ನೋಡ್ರಿ, ಉಪವಾಸ ಅಂದ್ರು ಪರಮಾತ್ಮ ಯಾವತ್ತು ಉಪವಾಸ ಇದ್ದು ಹಸ್ಕೊಂಡು ನನಗೆ ಭಕ್ತಿ ಮಾಡ್ಬೇಡಿ, ಹಸ್ಕೊಂಡಿದ್ದೇ ನಾ ಭಕ್ತಿ ಮಾಡಿ ಅಂತ ಏನು ಕೇಳಲ್ಲ. ಹಾಗಾಗಿ ಉಪವಾಸ ಮಾಡುವಾಗ ಒಂದ್ ಸ್ವಲ್ಪ ಪದ್ಧತಿಯನ್ನ ಚೇಂಜ್ ಮಾಡ್ಕೊಳ್ರಿ. ನೀವು ಮಾಡಿ ಅದು ಭಗವಂತನಿಗಾಗೆ ಮಾಡಿದ್ರು ಕೂಡ ಅದು ನಿಮ್ಗೆ ಆರೋಗ್ಯವನ್ನ ತಂದ್ಕೊಡ್ಬೇಕು. ಆ ರೀತಿ ನೀವು ಉಪವಾಸವನ್ನ ಕಲ್ತ್ಕೊಳ್ರಿ. ಹೇಗಪ್ಪ ಮಾಡ್ಬೇಕು ಅಂದ್ರೆ, ವಾರಕ್ಕೊಮ್ಮೆ ಉಪವಾಸ ಮಾಡೋರು ಅಥವಾ ಮಾಡದೇ ಇರೋರು ಕೂಡ ಇವತ್ತಿಂದ ಶುರು ಮಾಡ್ಕೊಳ್ರಿ. ಪ್ರತಿ ವಾರ ಒಂದು ದಿನ ಉಪವಾಸವನ್ನ ಅಂದ್ರೆ ಬೇಯಿಸಿದ ಆಹಾರವನ್ನ ಬಿ ತ್ಯಜಿಸಿ ಬೆಳಗ್ಗೆ ಮಧ್ಯಾಹ್ನ ಜ್ಯೂಸ್, ರಸಾಹಾರ, ನಿಂಬೆಹಣ್ಣು ಜೇನುತುಪ್ಪ ಆ ಉಪ್ಪು ಹಾಕಿ ಜೇನುತುಪ್ಪ ಜ್ಯೂಸ್ ಮಾಡ್ಕೊಡ್ರಿ. ಅಥವಾ ಜೇನುತುಪ್ಪ ಅವೈಲಬಲ್ ಇಲ್ಲ ಅಂತಂದ್ರೆ ಬೆಲ್ಲ, ನೀರು, ನಿಂಬೆ ಹಣ್ಣು ಹಾಕಿ ಮಾಡ್ಕೊಡ್ರಿ. ಅಥವಾ ಆ ಹತ್ರ ಎಲ್ಲಾದ್ರೂ ಕಬ್ಬಿನ ಹಾಲು ಸಿಗ್ತಿದ್ರೆ ಕಬ್ಬಿನ ಹಾಲು ಕುಡೀರಿ, ಅಥವಾ ಮಜ್ಜಿಗೆ ಮಾಡ್ಕೊಳ್ರಿ. ಹೀಗೆ. ಅಥವಾ ಆ ತುಂಬಾ ಚೆನ್ನಾಗಿ ಊಟ ಮಾಡ್ತಿರ್ತೀವಪ್ಪ, ಮನೇಲೇ ಇರ್ತೀವಿ ನಾವು, ವಾರಕ್ಕೊಂದ್ ದಿನ ಚೆನ್ನಾಗಿ ರೆಸ್ಟೇ ಕೊಟ್ಬಿಡೋಣ ಅಂತಂದ್ರೆ ನೀವು ನೀರ್ ಮೇಲೂ ಒಳ್ಳೆ ಶುದ್ಧವಾದ ನೀರ್ ಮೇಲೂ ಕೂಡ ನೀವು ಉಪವಾಸ ಮಾಡಬಹುದು. ಇನ್ನ ಮೂರು ಹೊತ್ತು ನೀವು ಲಿಕ್ವಿಡೇ ಮಾಡ್ಬೇಕಾ ಅಂತ ನೀವು ಕೇಳಬಹುದು. ಇಲ್ಲ, ನಿಮಗೆ ವಾ ಪ್ರತಿ ಉಪವಾಸದ ಬಗ್ಗೆ ಗೊತ್ತೇ ಇಲ್ದವ್ರವ್ರು ಉಪವಾಸ ಮಾಡೋಕೆ ಪ್ರಾರಂಭ ಮಾಡಿದಾಗ ನೀವು ರಾತ್ರಿ ಹಣ್ಣು ಅಥವಾ ತರಕಾರಿ ಸೂಪು ಏನಾದ್ರು ಮಾಡ್ಕೋಬಹುದು. ತುಂಬಾ ಹಸಿವಾಗುತ್ತಪ್ಪ ಅಂತಂದ್ರೆ ಅದನ್ನು ಆಮೇಲೆ ವಿಚಾರ ಮಾಡೋಣ. ಯಾಕಂದ್ರೆ ಬೇಯಿಸಿದ ಆಹಾರ ಒಂದು ದಿನ ನೀವು ಬೇಯಿಸಿದ ಆಹಾರ ಬಿಡೋದು ತುಂಬಾ ಒಳ್ಳೇದು. ಈ ಪ್ರತಿ ವಾರಕ್ಕೊಮ್ಮೆ ಉಪವಾಸ ನೀವು ಮಾಡ್ತಾ ಹೋಗಿ ಒಂದು ತಿಂಗಳು, ಒಂದು ಮೂರು ತಿಂಗಳಿಗೆ ನಿಮಗೆ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳು, ಅದು ಆರೋಗ್ಯದಲ್ಲಿ ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ವೈಯಕ್ತಿಕ ನಿಮ್ಮ ವ್ಯಕ್ತಿತ್ವದಲ್ಲಿ ಅಥವಾ ನಿಮ್ಮ ಏನೋ ಒಂದು ಆಂತರಿಕ ಶಕ್ತಿಯಲ್ಲಿ ಬದಲಾವಣೆಯನ್ನ ನೀವು ಕಂಡ್ಕೊಳ್ತೀರಿ. ಆ ಮುಂದೆ ಹಂಗೆ ನಿರಂತರವಾಗಿ ಮಾಡ್ತಾ ಹೋದಾಗ ನಿಮಗೆ ಆರೋಗ್ಯ ತೊಂದರೆಗಳು ಬರೋದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನ ಆರೋಗ್ಯವಾಗಿದ್ದೋರು ಹೇಗಿರ್ಬೇಕು ಅಂತ ನಾನು ಹೇಳಿದೆ ಇಲ್ಲಿವರೆಗೂ. ಇನ್ನ ಆರೋಗ್ಯ ಕೆಟ್ಟಾಗ ಏನ್ ಮಾಡ್ಬೇಕು? ಕೆಟ್ಟ ತಕ್ಷಣ ಇಲ್ಲಿಗೆ ಬರದೇ ಇದ್ದೋರು ಇರಬಹುದು, ಅಥವಾ ಡಾಕ್ಟರ್ ಹತ್ರ ಹೋಗ್ತಾ ಇರ್ತಾರೆ ಕೆಲವೊಬ್ರು, ಒಂದ್ ಸ್ವಲ್ಪ ಶೀತ ಬಂದ್ರೆ ತಲೆನೋವು ಬಂದ್ರೆ ಮಾತ್ರೆ ತಗೋತಾ ಇರ್ತಾರೆ. ಸೊ ಅಂತವ್ರು ಕೂಡ ಏನಪ್ಪಾ ಮಾಡಿ ಅಂದ್ರೆ ಸ್ವಲ್ಪ ಕೆಲಸಗಳನ್ನ ಬದಿಗೊತ್ತಿ ರೆಸ್ಟ್ ಮಾಡಿ, ಹೊಟ್ಟೆಗೆ ರೆಸ್ಟ್ ಕೊಡಿ, ಹಾಗೆ ನಿಮ್ಮ ದೇಹಕ್ಕೂ ಕೂಡ ದೈಹಿಕವಾಗಿ ಕೂಡ ರೆಸ್ಟ್ ಮಾಡಿದ್ರೆ, ಹೊಟ್ಟೆಗೆ ರೆಸ್ಟ್ ಅಂದ್ರೇನು, ಚೆನ್ನಾಗಿ ನೀರ್ ಕುಡಿತಾ ರೆಸ್ಟ್ ಮಾಡ್ಬಿಡ್ರಿ. ಹಶುವು ತುಂಬಾ ಚೆನ್ನಾಗಿ ಹಶುವಿದೆಯಪ್ಪ ಬೇಕು ಅನ್ನಿಸ್ತಾ ಇದೆ ಅಂದ್ರೆ ಹಣ್ಣು ಹಂಪ್ಲು ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿದು ಒಳ್ಳೆ ರೆಸ್ಟ್ ಮಾಡಿದ್ರೆ ಆರೋಗ್ಯ ಕೂಡ ಸುಧಾರಿಸುತ್ತೆ. ಒಂದ್ ದಿನ, ಎರಡ್ ದಿನ, ಮೂರ್ ದಿನ ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ರೆಸ್ಟ್ ಮಾಡಿ. ಅಥವಾ ಕೆಲಸ ಒಂದ್ ಸ್ವಲ್ಪ ಮಾಡ್ಲೇಬೇಕಪ್ಪ ಅಂತಿದ್ರೆ ಕೆಲ್ಸಾನು ಮಾಡ್ಕೊಂಡು ಕೂಡ ಒಂದ್ ಸ್ವಲ್ಪ ಕೆಲಸ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ. ಈ ರೀತಿ ಮಾಡ್ತಾ ಹೋದಾಗ ಆರೋಗ್ಯ ಅಂದ್ರೆ ಸಡನ್ ಆಗಿ ಚಿಕ್ಕ ಚಿಕ್ಕ ಕಾಯಿಲೆಗಳಿಗೆ ನೀವು ಮಾತ್ರೆಗಳಿಗೆ ಆ ಏನು ಅವಲಂಬಿತರ ಆಗ್ಬೇಡ್ರಿ. ಮಾತ್ರೆ ಯಾವಾಗಪ್ಪ ಬೇಕು ಅಂದ್ರೆ ತುಂಬಾ ಆಗಲ್ಲ ಅಂತ ಅಂದಾಗ, ನಿಸರ್ಗ ಚಿಕಿತ್ಸಾ ಕೇಂದ್ರದ ಬಗ್ಗೆ ಗೊತ್ತಿಲ್ಲ, ಉಪವಾಸದ ಬಗ್ಗೆ ಗೊತ್ತಿಲ್ಲ ಅಂದಾಗ ಮಾತ್ರೆ ತಗೊಳ್ರಿ ಅಥವಾ ವೈದ್ಯರ ಸಲಹೆಗೆ ಹೋಗಿ. ಆದಷ್ಟು ಮನೆ ಮದ್ದುಗಳನ್ನ ಮಾಡ್ಕೊಂಡು, ನಮ್ಮ ಮನೆಗಳಲ್ಲಿ ಎಲ್ಲ ಆಗಿ ಹೋಗಿರ್ತಾರಲ್ಲ ಹಿರಿಯರು, ಅವರೆಲ್ಲ ಹಿಂದಿನ ಕಾಲದವರೆಲ್ಲ ಯಾಕಷ್ಟು ಆರೋಗ್ಯವಾಗಿ ಇದ್ರು ಅಂತಂದ್ರೆ ಅವರು ಮನೆ ಮದ್ದುಗಳನ್ನ ಮಾಡ್ಕೊಳ್ತಾ ಇದ್ರು. ಅವರು ಸಿಕ್ಕಾಪಟ್ಟೆ ಮಾತ್ರೆಗಳನ್ನ ನುಂಗ್ತಾ ಇರ್ಲಿಲ್ಲ. ಹಾಗಾಗಿ ಅವ್ರಿಗೆ ಸೈಡ್ ಎಫೆಕ್ಟ್ ಬರದೆ ಆರೋಗ್ಯವನ್ನ ಚೆನ್ನ ಅಂದ್ರೆ ಇರೋವರೆಗೂ ಒಳ್ಳೆಯ ಆರೋಗ್ಯದಿಂದ ಬದುಕ್ತಾ ಇದ್ರು. ಅಂದ್ರೆ ದೊಡ್ಡ ದೊಡ್ಡ ಕಾಯಿಲೆ ಬರದೆ, ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ತಿಂದು ತಿಂದು ಸೈಡ್ ಎಫೆಕ್ಟ್ ಅನ್ನ ಅವರು ತಂದ್ಕೊಂಡಿರ್ಲಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಇದು ಎಲ್ಲದರ ಜೊತೆಗೆ ಇದು ಒಳಗಿನ ಆಹಾರ ಅಂದ್ರೆ ನಮ್ಮ ದೈಹಿಕ ಆರೋಗ್ಯಕ್ಕೆ ಆಯ್ತು. ಇನ್ನು ನಾವು ಸಂತೋಷವಾಗಿ ನಮ್ಮ ನಿರಂತರವಾಗಿ ಆರೋಗ್ಯ ಕಾಪಾಡ್ಕೋಬೇಕಂದ್ರೆ ಕೆಲವೊಂದು ಅಂಶಗಳನ್ನ ನಾವು ಅಳವಡಿಸ್ಕೋಬೇಕಾಗತ್ತೆ. ಏನಪ್ಪಾ ಅಂದ್ರೆ ಏನು ಬಿ ಎಂ ಹೆಗಡೆ ಅವ್ರು ಹೇಳ್ತಿರ್ತಾರೆ, ಏನೇ ಒಂದು ಸಮಸ್ಯೆ ಬಂದಾಗ ನಾವು ಮೊದಲು ಆ ವೈಯಕ್ತಿಕವಾಗಿ ನಮ್ಮನ್ನು ನಾವು ಪ್ರೀತಿ ಮಾಡೋದನ್ನ, ನಮ್ಮನ್ನ ನಾವು ಸಂತೋಷದಿಂದ ಒಪ್ಕೊಳ್ಳೋದನ್ನ. ಏನಪ್ಪಾ ಇದು ಹಿಂಗಂದ್ರೆ ಅಂತಂದ್ರೆ ನೀವು ಅನ್ಕೋಬಹುದು. ಅಂದ್ರೆ ನಮಗೆ ಏನಪ್ಪಾ ಇದೆ, ನಮಗೆ ಕಾಯಿಲೆ ಇದೆಯಾ ಇಲ್ಲ, ಅಥವಾ ನನ್ನ ದೇಹ ಹೀಗಿದೆಯಾ ಇದೆ, ಸೊ ಏನಿದೆ ನಮಗೆ ಭಗವಂತ ಕೊಟ್ಟಿದ್ದಾನಲ್ಲ ಅದನ್ನ ಸಂತೋಷವಾಗಿ ಒಪ್ಕೋಬೇಕು ಅಂತ ಅವ್ರು ಹೇಳ್ತಾರೆ. ಅಥವಾ ಆ ಅದ್ರ ಮೇಲೂ ಕೂಡ ಹೆಚ್ಚಾಗಿ ನಮ್ಗೆ ಏನಾದ್ರೂ ತೊಂದ್ರೆ ಬಂದಾಗ ಮೊದಲು ನಾವು ಧೈರ್ಯಗೆಡದೆ ಹೆದರ್ಕೋಬಾರ್ದು. ನಾನು ಎಷ್ಟು ಚೆನ್ನಾಗಿ ಬದುಕಿದೆ, ಯಾಕೆ ನನಗೆ ಕಾಲು ನೋವು ಬಂತು, ತಲೆನೋವು ಬಂತು, ಅಥವಾ ಹೊಟ್ಟೆ ಜಾಡಿಸ್ತಾ ಇದೆ, ನಾನೇನು ಕೆಟ್ಟ ಆಹಾರ ತಿಂದಿಲ್ವಲ್ಲ, ಒಳ್ಳೇದೇ ತಿಂದಿದ್ದೀನಲ್ಲ, ಅದ್ರ ಬಗ್ಗೆ ಅಂದ್ರೆ ನೆಗೆಟಿವ್ ಆಗಿ ಯೋಚನೆ ಮಾಡ್ದಿರ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡಿದಾಗ ಬಂದಂತಹ ತೊಂದರೆಯನ್ನ ಫಸ್ಟ್ ನಾವು ಒಪ್ಕೊಂಡಾಗ ಅದರದ ಉಲ್ಬಣತೆ, ಅದರದ ತೀವ್ರತೆ ಕಡಿಮೆ ಆಗತ್ತೆ ಅಂತ ಅವ್ರು ಹೇಳ್ತಾರೆ. ಇದು ಒಂದು. ಆಮೇಲೆ ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಯಿಂದ ಕಾಣೋದು, ಸಂತೋಷದಿಂದ ಕಾಣೋದು, ಮನಸ್ಸಲ್ಲಿ ಏನೇ ಒಂದು ಆ ಏನು ಭೇದ ಭಾವ ಇಟ್ಕೊಳ್ಳದೆ ಪ್ರತಿಯೊಬ್ರು ಕೂಡ ಮಾತಾಡುವಾಗ ಸಂತೋಷದಿಂದ ಒಂದು ಮುಕ್ತವಾಗಿ ಮಾತನಾಡಿದಾಗ ಅದು ಕೂಡ ನಮಗೆ ಆರೋಗ್ಯವನ್ನ ತಂದ್ಕೊಡುತ್ತೆ ಅಂತ ಹೇಳ್ತಾರೆ. ಇನ್ನ ಶಿಸ್ತನ್ನ ಅಳವಡಿಸ್ಕೋಬೇಕು. ನಾ ಹೇಳಿದ್ನಲ್ಲ, ಶಿಸ್ತು ಅನ್ನೋದು ತುಂಬಾ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ ನಮ್ಮೆಲ್ಲರ ಆರೋಗ್ಯದಲ್ಲಿ, ಜೀವನದಲ್ಲಿ. ನೋಡ್ರಿ, ಶಿಸ್ತನ್ನ ಅಳವಡಿಸ್ಕೊಳ್ಳೋದು ನೋಡ್ರಿ, ಇವತ್ ನಾವು ಬಂದು ಒಂದ್ ವಾರ ಹತ್ತು ದಿನ ಆದವ್ರು ಎಲ್ರು ಇದೀವಿ, ಅಥವಾ ಬಂದ್ ಹೋದವರು ಇರ್ತೀವಿ. ಇಲ್ಲಿ ಬೆಲ್ ಆದ ತಕ್ಷಣ ಯಾರು ಕರೆಕ್ಟ್ ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ. ಯಾಕೆ ಅಂದ್ರೆ ಅದು ಮನುಷ್ಯನ ಸಹಜ ಗುಣ. ಅಂದ್ರೆ ಒಳ್ಳೆ ವಿಷಯಗಳತ್ತ ನಮ್ಮ ಮನಸ್ಸು ಹರಿಯೋದಿಲ್ಲ, ಅದನ್ನ ನಾವು ಪ್ರಯತ್ನ ಪೂರ್ವಕವಾಗಿ ಕರ್ಕೊಂಡ್ ಹೋಗ್ಬೇಕು.
ನಮ್ಮ ಮನಸ್ಸು ಹೇಗಪ್ಪ ಅಂದ್ರೆ ಒಂದು ಮಗು ಇದ್ದ ಹಾಗೆ, ಮಗು ಹೇಗೆ ಹಠ ಮಾಡುತ್ತಲ್ಲ ಹಾಗೆ ನಮ್ಮ ಮನಸ್ಸು ಹಠ ಮಾಡುತ್ತೆ. ಆ ಮನಸ್ಸನ್ನ ನಾವು ಎಳ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ನಾವೇ ಪ್ರಯತ್ನ ಮಾಡ್ಬೇಕು. ನಮ್ ಪ್ರಜ್ಞೆ ಇಟ್ಕೊಂಡು ನಾವು ಇಲ್ಲಪ್ಪ ಬೆಲ್ ಆಗಿದೆ, ನಾವು ಹೋಗ್ಬೇಕು, ಬೇಗ ಹೋಗ್ಬೇಕು ಅಲ್ವಾ? ಅಥವಾ ಏನೇ ಕ್ಲಾಸ್ ತಗೊಳ್ಳಿ, ಪ್ರತಿಯೊಂದಕ್ಕೂ ಕೂಡ ಇಲ್ಲಿದಷ್ಟೇ ಹೇಳ್ತಾ ಇಲ್ಲ, ನೀವು ಮನೆಗ್ ಹೋದ್ಮೇಲೆ ನೀವು ಮಾಡ್ತಕ್ಕಂತ ಕೆಲಸ ಕಾರ್ಯಗಳಲ್ಲಿ ಸಮಯಕ್ಕೆ ಸರಿಯಾಗಿ ಹಸಿವಾದಾಗ ಊಟ ಮಾಡಿ, ಹಸಿವಾದಾಗ ನಿದ್ದೆ ಬೇಕಾದಾಗ ನಿದ್ದೆ ಮಾಡಿ. ನಿದ್ದೆ ಬಂದಾಗ ಮಾಡ್ಲಿಕ್ಕೆ ಅನುಕೂಲ ಆಗೋದಿಲ್ಲ ಕೆಲವೊಬ್ರಿಗೆ ಕೆಲ್ಸ ಕೆಲಸದ ಒತ್ತಡದಲ್ಲಿ, ಅಥವಾ ಹಶ್ ಒಳ್ಳೆ ಹಸಿವಾದಾಗ ಪ್ರಸಾದ ಸೇವನೆ ಮಾಡ್ಲಿಕ್ಕೆ ಆಗಲ್ಲ. ಇಂಥ ಕೆಲವೊಂದು ವಿಷಯಗಳನ್ನ ನೀವು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕು. ಅಂದ್ರೆ ಒಳ್ಳೆ ಹಸಿವಾದಾಗ ಆಹಾರ ತಗೊಂಡ್ಬಿಡ್ಬೇಕು, ಅಥವಾ ಹಸಿವಾಗದಿರೆ ಊಟ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅಂದ್ರೆ ಚಿಕ್ಕ ಚಿಕ್ಕ ವಿಷಯಗಳು ಕೂಡ ಇವತ್ತು ನಮಗೆ ಆರೋಗ್ಯದಲ್ಲಿ ಆ ಒಂದು ಒಳ್ಳೆಯ ಪರಿಣಾಮಗಳನ್ನ ಉಂಟು ಮಾಡ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಇನ್ನ ಇನ್ನೂ ಕೆಲವೊಂದು ವಿಷಯಗಳು ಹೇಳ್ತಾರೆ ಬಿ ಎಂ ಹೆಗ್ಡೆ ಅವರು. ತುಂಬಾ ಸರಳವಾದ ವಿಷಯಗಳನ್ನ, ಅಂದ್ರೆ ನಮ್ಮ ಆರೋಗ್ಯ ನಮ್ ಕೈಯಲ್ಲೇ ಇದೆ ಅಂತ ಅವ್ರು ಹೇಳ್ತಿರ್ತಾರೆ ಅಲ್ವಾ? ಹೀಗೆ ನಾನ್ ಹೇಳ್ತಕ್ಕಂತ ವಿಷಯಗಳು ತುಂಬಾ ಸರಳ, ತುಂಬಾ ಸಿಂಪಲ್, ಇದೇನು ಹೇಳುವಂತ ವಿಷಯ ಅಲ್ಲ ಅಂತ ನಮಗ್ ಅನ್ಸುತ್ತೆ. ಬಟ್ ದಿನಂಪ್ರತಿ ಯಾರು ಇದನ್ನ ಗಮನದಲ್ಲಿ ಇಟ್ಕೊಂಡು ಪಾಲಿಸ್ತೀವಿ ಅವ್ರ ಆರೋಗ್ಯ ಹೆಚ್ಚು ಆ ನಿರಂತರವಾಗಿ, ಅಂದ್ರೆ ಆರೋಗ್ಯ ಕೆಡೋದು ತುಂಬಾ ಕಡಿಮೆ ಅಂತವ್ರಿಗೆ. ಆ ಅಂತವ್ರು ಮತ್ತೆ ತುಂಬಾ ಸಂತೋಷವಾಗಿಯೂ ಕೂಡ ಇರ್ತಾರೆ, ಸಂತೋಷವಾಗಿ ಆನಂದದಿಂದ ಬದುಕ್ತಾ ಇರ್ತಾರೆ. ಈ ನಿಟ್ಟಿನಲ್ಲಿ ನೀವೆಲ್ರು ನಾವೆಲ್ರು ಕೂಡ ಪ್ರಯತ್ನ ಮಾಡ್ತಾ ಹೋಗೋಣ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.